ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗೌರಿಪುರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕ ವಿಶ್ವನಾಥ್ ಎನ್ನುವವನು ಮಕ್ಕಳೊಂದಿಗೆ ಅಸಭ್ಯ ವರ್ತನೆಯನ್ನ ಖಂಡಿಸಿ ನಮ್ಮ ಕರ್ನಾಟಕ ಪವರ್ ಟಿವಿ ನ್ಯೂಸ್ನಲ್ಲಿ ಪ್ರಸಾರವಾಗಿರುವುದರಿಂದ ಫಲಶ್ರುತಿಯ ಅನ್ವಯ ಸಂಡೂರಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಅಯ್ಯರಕ್ಕಿಯವರು ಕಾಮಂದ ಶಿಕ್ಷಕನನ್ನು ಅಮಾನತುಗೊಳಿಸಿದ್ದಾರೆ. ಇದರಿಂದ ಮಕ್ಕಳಿಗೂ ಹಾಗೂ ಗ್ರಾಮದ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದರು. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಹೋಗಿ ಪೆನ್ ಸವರೋದು, ತುಟಿ ಇಸ್ಕೋದು, ಪೆನ್ ಗಿಂಟದು ಬಡಿಯೋದು ಹಂಗ್ ಮಾಡ್ತಾರೆ ಸರ್. ಯಾಕೆ ಸರ್ ಹಿಂಗ್ ಮಾಡ್ತೀರಂದ್ರ ಆಫೀಸ್ನಾಗ ಬರ್ತಿಲ್ಲ ಅಂದ್ರೆ ಹೊಡಿತ್ ನೋಡಂತಾರೆ.
ನಿನಗೇನಂತ?
ನನ್ನ ಹೆಸರು ಹನುಮಕ್ಕ.
ಹನುಮಿ ಅಂತ ಕರಿತಾನ?
ಮತ್ತೆ thanks ಕೊಡು ಬಾ ಅಂತಂದು ಕೈ ಕೈ ಸಿಗ್ತಾರೆ ಸರ್.
ಹ್ಮ್.
ಮತ್ತೇನ್ ಹೇಳ್ತಾನೆ? ಮತ್ತೇನ್ ಹೇಳ್ತಾನಪ್ಪಿ?
ಏನ್ ತೊಂದರೆ ಕೊಟ್ಟಾರ ಅದೆಲ್ಲ ಹೇಳ್ರಿ.
ಹೇಳ್ರಿ, ಏನು ಮುಚ್ಕೊಂಬಂಥದ್ದು ಏನಿಲ್ಲ, ನೀವು ಕ್ಲೀನ್ ಮಾತಾಡಿ.
ನೀನು ಹೇಳು, ನೀನು ಹೇಳು, ಮತ್ತೇನು ಹೇಳ್ತಾನೆ? ಏನೇನು ಮಾಡ್ತಾರೆ?
ಮತ್ತೆ ಏನನ್ನ ಹೇಳಿದ್ರೆ ಡಸ್ಟರ್ ತಗೊಂಡ್ ಹೊಡಿಯೋದು ಹಂಗ್ ಮಾಡ್ತಾರೆ ಸರ್.
ಡಸ್ಟರ್ ತಗೊಂಡು ಹೊಡಿತಾರ? ಕೋಲಿಂದ ಹೊಡಿತಾರ?
ಹೊಡಿತಾರೆ ಸರ್.
ಕೋಲಿಂದ ಏನ?
ಕುಕ್ಕದು, ಡಸ್ಟರ್ ತಗೊಂಡ್ ಮಗು ಹೊಡಿಯೋದು ಹಂಗ್ ಮಾಡ್ತಾರೆ.
ಹೌದಾ? ನಿಮಗೇನನ್ನ ಜಾತಿ ಎತ್ತು
ವೇಳೆಗೆ ಸರಿಯಾಗಿ ಶಾಲೆಗೆ ಬರುತ್ತಿಲ್ಲವೆಂದು, ಬಿಸಿ ಊಟವನ್ನು ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲವೆಂದು ಹಾಗೂ ಅನುಚಿತವಾಗಿ ವರ್ತಿಸುತ್ತಾರೆಂದು ದೂರವಾಣಿ ಕರೆ ಮಾಡಿದಾಗ ನಾವು ನಮ್ಮ ಸಿಬ್ಬಂದಿಯವರನ್ನು ಅದಕ್ಕೆ ತ್ರಿಮ್ಯಾನ್ ಕಮಿಟಿ ಮಾಡಿ ಅಲ್ಲಿಗೆ ಸಮಗ್ರವಾಗಿರ್ತಕ್ಕಂಥ ವರದಿಯನ್ನು ತರಲಿಕ್ಕೆ ಕಳಿಸಿದ್ವಿ. ಇವತ್ತು ಡ್ರಾಫ್ಟ್ ರೆಡಿ ಆಗ್ಬೋದು. ನಾವು ಇದನ್ನು ವರದಿ ರೆಡಿ ಆದ ತಕ್ಷಣ ಮಕ್ಕಳ ಹಕ್ಕುಗಳ ಒಂದು ರಕ್ಷಣಾ ಕೋಶದ ಮಕ್ಕಳ ನೀತಿಯ ನಿಯಮಗಳ ಪ್ರಕಾರ ಹಾಗೂ ನಮ್ಮ ಇಲಾಖೆ ನಿಯಮಗಳ ಪ್ರಕಾರ ಏನು ಕ್ರಮವನ್ನು ಜರುಗಿಸಬೇಕು ಆ ರೀತಿ ಎಲ್ಲ ಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಈಗ ಅವರು ವಿಶ್ವನಾಥ ಅನ್ನೋರು ಮುಖ್ಯ ಶಿಕ್ಷಕರು ಏನಿದ್ದಾರಲ್ಲ, ಮಕ್ಕಳ ಹತ್ರ ಅಸಭ್ಯವಾಗಿ ನಡ್ಕೊಂಡಿರೋದು ಖುದ್ದಾಗಿ ಮಕ್ಕಳೇ ಹೇಳಿದ್ದಾರೆ. ಇದ್ರ ಸಂಬಂಧ ಏನು ಹೇಳ್ತೀವಿ ಸರ್?
ಆಯ್ತು, ಈಗ ಅದ್ರ ಪ್ರಕಾರನೂ ಈಗ ನಾವು ಲೇಡಿ ಆಫೀಸರ್ನ ಅಲ್ಲಿ ನೇಮಕ ಮಾಡಿದ್ವಿ, ಅವ್ರದ್ದು ಕೂಡ ವರದಿ ಇದೆ. ಆನಂತರ ಬಿಸಿಲು ಸಂಬಂಧಪಟ್ಟಂಥ ಆಫೀಸರ್ನು ಕೂಡ ನಾವು ನೇಮಕ ಮಾಡಿದ್ವಿ. ಕಲಿಕೆಗೆ ಸಂಬಂಧಪಟ್ಟದ್ದು ಕೂಡ ತೊಂದರೆ ಬಗ್ಗೆ ಮಕ್ಕಳು ಮತ್ತು ಪಾಲಕರು ಹೇಳ್ಕೊಂಡಿದ್ದಾರೆ. ಆ ಮೂರು ವರದಿಯನ್ವಯ ನಾವು ಏನು ನಿಯಮಗಳ ಪ್ರಕಾರ ಏನು ಕ್ರಮ ವಹಿಸ್ಬೇಕು ಅದನ್ನು ನಾನು ಖಂಡಿತವಾಗಿ ಕೂಡ ವಹಿಸ್ತೇನೆ.
ಈಗ ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಸರ್, ಯಾವುದೇ ಶಿಕ್ಷಕರಾಗಲಿ ಯಾವುದೇ ವ್ಯಕ್ತಿ ಆಗಲಿ ಮಕ್ಕಳ ಮೇಲೆ ಅನುಚಿತವಾಗಿ ಅಥವಾ ಲೈಂಗಿಕ ಇದರಿಂದ ನಡ್ಕೊಳ್ಳೋರ್ನ ಯಾವುದೇ ಕಾರಣಕ್ಕೆ ಸುಮೋಟೋ ಕೇಸ್ ಬುಕ್ ಮಾಡಿ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು ಅನ್ನೋದು ಇದೆ.
ಖಂಡಿತವಾಗಿಯೂ ಕೂಡ ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮ ಜರುಗಿಸ್ತೇನೆ.
ಯಾವ ಕ್ರಮ ಸರ್?
ಆಯ್ತು ಸರ್, ಸೋಮೋಟೋ ಏನು ಕಾಯ್ದೆಯ ಪ್ರಕಾರ ಏನು ಅವ್ರ ಮೇಲೆ ಕೇಸ್ ಮಾಡಬೇಕು, ಸ್ಟೇಷನ್ನಲ್ಲಿ ಕೇಸನ್ನು ಹೂಡ್ತಕ್ಕಂಥ ಕ್ರಮವನ್ನು ಕೂಡ ನಾನು ಅನುಸರಿಸ್ತೇನೆ.
ಈ ಘಟನೆ ನಡೆದ ಎಷ್ಟು ದಿನ ಆಯ್ತು ಸರ್?
ಒಂದು 21ನೇ ತಾರೀಕಿಗೆ 4 ದಿನ ಆಯ್ತು. 21ನೇ ತಾರೀಕಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಅವರು.
ಹಾಂ ಸರ್.
ನಮ್ಮ ಟೀಮ್ ಒಂದು 4-5 ದಿನ ಆಯ್ತು ಹೋಗಿ ಬಂದು, ಆದ್ರೆ ವರದಿ ತರಬೇಕಾದ್ರೆ ಎಲ್ಲ ಇದು ಕೊಟ್ಟಿದ್ದಿಲ್ಲ. ಇವತ್ತು ತಮ್ಮ ಕಣ್ಣೆದುರೇನೆ ಈಗ ಡ್ರಾಫ್ಟ್ ಕಾಪಿಯನ್ನು ನಾನು ತರಿಸಿದ್ದೀನಿ. ಇದನ್ನು ಮಾಡ್ತೇನೆ, ನಾನು ನಿಯಮಾವಳಿ ಪ್ರಕಾರ ಕ್ರಮ ವಹಿಸ್ತೇನೆ.
ಇಲ್ಲ, 4 ದಿನ ತಡ ಆಯ್ತಂತ ಅನ್ಸಲ್ಲ ಸರ್?
ಅನಿಸುತ್ತೆ, ಆದರೆ ಇದು ನೈಜವಾಗಿರ್ತಕ್ಕಂಥ ವರದಿ ಇರಲಿ ಅನ್ನೋದಕ್ಕಾಗಿ ನಾವು ಇದನ್ನು ಮಾಡಿದ್ವಿ. ಇದರಾಗ ವಿಳಂಬ ಮಾಡ್ತಕ್ಕಂಥ ಅನಿವಾರ್ಯತೆಯನ್ನು ಕಂಡು ಬರಲ್ಲ. ಖಂಡಿತವಾಗಿಯೂ ಕೂಡ ನಾನು ಕ್ರಮ ವಹಿಸ್ತೇನೆ.
ಈ ವರದಿ ನಿಮ್ಮ ಕೈ ಸೇರಿದೆ ಸರ್?
ಇನ್ನೂ ಸೇರಿಲ್ಲ, ಇದು ಡ್ರಾಫ್ಟ್ ರೆಡಿ ಆಗಬೇಕು. ಇನ್ನು ಈ ಕುಂತು ಮಾಡಿಸ್ತೇನೆ.
ಈಗ ಆ ಶಿಕ್ಷಕರು ಅಲ್ಲೇ ಕೆಲಸ ಮಾಡ್ತಾರೆ ಸರ್?
ಇಲ್ಲ ಇಲ್ಲ, ಅವರಿಗೆ ಮೂಲ ಶಾಲೆಗೆ ಇದು ಮಾಡಿದ್ವಿ.
ಎಲ್ಲಿ ಮಾಡ್ತಾರೆ?
ಈಗ ಮೋಸ್ಟ್ಲಿ ರಜೆಯನ್ನು ಹಾಕ್ಕೊಂಡಿರ್ಬೋದು.
ಈಗ ಈ ಹಿಂದೆ ಕೂಡ ಅವರು ಇದೇ ರೀತಿ ಮಾಡಿ ಬಂದಿದ್ದಾರೆ ಅಂತಂದೇಳಿ ಕೆಲವರಲ್ಲಿ ಗ್ರಾಮಸ್ಥರು ಹೇಳ್ತಿದ್ದಾರೆ. ಅದು ತಮ್ಮ ಗಮನಕ್ಕೆ ಏನಾದರೂ ಇತ್ತಾ ಸರ್?
ಇಲ್ಲ, ನನ್ನ ಗಮನಕ್ಕೆ ಏನಿಲ್ಲ.
ಈಗ ಮಕ್ಕಳಿಗೆ ಇಷ್ಟು ದಿನ ಅವರು ಹೇಳ್ತಿದ್ದಾರೆ, ಮಕ್ಕಳು ನಮ್ಮ ಮುಂದೆ ಪಾಲಕರ ಮುಂದೆ ಏನು ಹೇಳ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ಮೊನ್ನೆ ಒಂದು ಮಾಧ್ಯಮದ ಮೂಲಕ ಅವ್ರು ಹೇಳ್ಕೊಂಡ್ರು, ನಮಗೆ ಮೊದಲಿಂದಾನೇ ಇದೇ ರೀತಿ ನಡ್ಕೊಳ್ತಿದ್ರು ಅಂತ ಹೇಳಿದ್ದಾರೆ, ಮಕ್ಕಳು ಹೇಳಿದ್ದಾರೆ. ಅದ್ರ ಬಗ್ಗೆ ತಾವು ಗಮನ ವಹಿಸಿಲ್ಲ?
ಆ ಶಾಲೆಗೆ ನಾವು ಕಳಿಸಿದ್ದೆ 1.5 ತಿಂಗಳಾತಲ್ಲ,
ಹಾಂ.
1.5 ತಿಂಗಳಾತ. ಅಲ್ಲೊಬ್ಬ ಶಿಕ್ಷಕರಿದ್ದರು, ಅವರು ವರ್ಗಾವಣೆಯಾದ ನಿಮಿತ್ತ ಬೇರೊಂದು ಶಾಲೆಯಿಂದ ಅಲ್ಲಿ ಶಿಕ್ಷಕರಹಿತ ಶಾಲೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಆ ಶಿಕ್ಷಕರನ್ನ ನಾವು ಅಲ್ಲಿಗೆ ಕಳಿಸಿಕೊಟ್ಟಿದ್ವಿ, ಪಾಠ ಬೋಧನೆ ಮತ್ತು ಆಡಳಿತಾತ್ಮಕ ವಿಚಾರದಿಂದ. ಈಗ ನಮಗೆ ಈ ವಿಚಾರ ತಿಳಿದು ಬಂದ ತಕ್ಷಣ ಮತ್ತಲ್ಲೇ ಕುಮಾರಸ್ವಾಮಿ ಅನ್ನೋರನ್ನ ಬೊಮ್ಮಘಟ್ಟದಿಂದ ಕಳಿಸಿಕೊಟ್ಟಿದ್ದೇವೆ. ಈಗ ತಾವು ಹೇಳುವಂಗೆ ನಾವು 1.5 ತಿಂಗಳದಾಗ ಏನಾಯ್ತು ಅನ್ನೋದನ್ನು ಕೂಡ ಮಾಹಿತಿಯನ್ನು ನಾನು ಪಡ್ಕೊಂಡಿದ್ದೇನೆ. ಅದ್ರ ಬಗ್ಗೆ ನಾನು ಕ್ರಮ ವಹಿಸ್ತೇನೆ.
ಈ ಮಕ್ಕಳ ದೌರ್ಜನ್ಯ ವಿಷಯವಾಗಿ ಪರ್ಟಿಕ್ಯುಲರ್ ಆಗಿ ವರದಿ ಬೇಕೇ ಬೇಕಂತೀರಾ?
ಹಾಗೇನಿಲ್ಲ, ಈಗ ಮೇಲ್ನೋಟಕ್ಕೆ ಕಂಡು ಬಂತಂದ್ರೆ ಆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ತೀವಿ. ಅದ್ರ ಭಾಗವಾಗಿನೇ ನಾವು ಇವತ್ತು ಯಾವುದೇ ಪರಿಸ್ಥಿತಿಗಳು ಮಾಡ್ತೀವಿ.
ಈಗ ಎರಡು ವಿಧ ಇದಾವೆ ಸರ್. ಮೇಲ್ನೋಟಕ್ಕೆ ಕಂಡು ಬಂದಿದೆ, ಅದ್ರ ಸಂಬಂಧ ಯಾವುದೇ ಕ್ರಮ ಆಗಿಲ್ಲ,
ಇಲ್ಲ, ಕ್ರಮ ಮಾಡ್ತಾ ಇದ್ದೀವಿ ಅಲ್ಲಿ.
ಅದೇ ವರದಿ ತಗೊಳ್ತಾ ಇದ್ದಾರೆ.
ಅಲ್ಲ, ವರದಿನೂ ಆತು, ಅದನ್ನ ಆತು. ಈಗ ನಾವು ಒಟ್ಟು ತಕ್ಷಣ ಈ ಕ್ರಮ ವಹಿಸ್ತೀನಿ, ಇವತ್ತೇ ಕ್ರಮ ವಹಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ ನಾನು.
ಇದು ಶಾಸಕರ ಗಮನಕ್ಕೆ ತಂದಿರ ಸರ್ ನೀವು?
ಸರ್?
ಶಾಸಕರ ಗಮನಕ್ಕೆ ತಂದಿರಾ?
ಇಲ್ಲ ಸರ್, ತಂದಿಲ್ಲ. ನಾನು ಒಂದು 2-3 ದಿನ ಆತಲ್ಲ, ತಂದಿಲ್ಲ. ಇವತ್ತು ಇದನ್ನು ವಹಿಸ್ಕೊಂಡು ಶಾಸಕರ ಗಮನಕ್ಕೂ ತರ್ತಾ ಇದ್ದೀನಿ ಸರ್.
ಇವತ್ತು ಕೇಸ್ ದಾಖಲೆ ಮಾಡ್ತಾರೆ ಸರ್?
ಸರ್, ಅದೇ ಈಗ ಇವನ್ನೆಲ್ಲ ರೆಡಿ ಮಾಡಿಕೊಂಡು ಅವರು
ದಾಖಲೆ ಮಾಡ್ತಾರೆ ಸರ್ ಇವತ್ತು ಕೇಸ್? ಅಲ್ಲ, ಇಲಾಖೆ ಇದಲ್ಲ ಸರ್, ಸುಮೋಟೋ ಕೇಸ್ ದಾಖಲೆ ಮಾಡ್ತಾರೆ.
ಆಯ್ತು ಸರ್, ಅದ್ರ ಇದನ್ನು ನೋಡ್ಕೊಂಡು ಕಟ್ ಮಾಡ್ತೀನಿ ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.